ಸ್ನೇಹಿತರೆ, ಶಿವಲಂಕಾರೇಶ್ವರ ಪ್ರಾಪರ್ಟೀಸ್ಗೆ ಸ್ವಾಗತ, ಸುಸ್ವಾಗತ. ಸ್ನೇಹಿತರೆ, ಇದೊಂದು ಮೂರು ಎಕರೆ ಮೂವತ್ತು ಗುಂಟ ಲ್ಯಾಂಡು ಸ್ನೇಹಿತರೆ. ಫುಲ್ ರೆಡ್ ಸಾಯಲು. ಇದು ಬಂದು ಜನರಲ್ ಪ್ರಾಪರ್ಟಿ. ಇದು ಚಾಮರಾಜನಗರ ಡಿಸ್ಟಿಕ್ಕು ಕೊಳ್ಳೇಗಾಲ ತಾಲೂಕು ಬರುತ್ತೆ ಸ್ನೇಹಿತರೆ. ಇದು ಕೊಳ್ಳೇಗಾಲದಿಂದ ಒಂದು ಹದಿನಾಲ್ಕು ಕಿಲೋಮೀಟ್ರ್ ಆಗುತ್ತೆ ಸ್ನೇಹಿತರೆ. ಮಳವಳ್ಳಿಯಿಂದ ಬಂದರೆ ನಲವತ್ತು ಕಿಲೋಮೀಟ್ರ್ ಆಗುತ್ತೆ. ಮ ಬೆಂಗಳೂರಿಂದ ಬಂದರೆ ನೂರ ನಲ್ವತ್ತು ಕಿಲೋಮೀಟ್ರ್ ಆಯ್ತು ಸ್ನೇಹಿತರೆ. ಇದು ಬಂದು ಒಂದು ಕುಂಟೆಗೆ ಅರವತ್ತು ಸಾವಿರ ಹೇಳ್ತಾ ಇದ್ದಾರೆ ಸ್ನೇಹಿತರೆ. ಸ್ಲೈಟ್ಲಿ ನೆಗೋಸಬಲ್ ಐತೆ. ಸೈ ರೈತರೇ ರೈತರ ಲ್ಯಾಂಡೇ. ಸಬ್ ರೋಡು ಟಾರ್ ರೋಡಿಂದ ಒಂದು ಕಿಲೋಮೀಟ್ರು ಕಾಲುವೆ ರೋಡು ಸ್ನೇಹಿತರೆ. ಪಕ್ಕದಲ್ಲಿ ಕಾಲುವೆ ಹೋಗುತ್ತೆ, ಕಾಲುವೆ ರೋಡು ಸ್ನೇಹಿತರೆ. ಇದು ನಮ್ಮ ಸ್ನೇಹಿತರು ವಿಡಿಯೋ ಮಾಡಿರೋದ್ರಿಂದ ಕರೆಕ್ಟಾಗಿ ಮಾಡಿಲ್ಲ. ಅವ್ರು ವಿಡಿಯೋ ಕಳಿಸಿದರು, ಅವರಿಂದ ನಾವು ಅಪ್ಲೋಡ್ ಮಾಡ್ತಾ ಇರೋದು. ಸ್ನೇಹಿತರೆ, ಇಷ್ಟವಾದವ್ರು ಇದ್ದರೆ ಫೋನ್ ನಂಬರ್ ಹಾಕಿರ್ತೀನಿ, ಫೋನ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಸ್ನೇಹಿತರೆ. ಫುಲ್ಲು ರೆಡ್ ಸಾಯಲು ಸ್ಕ್ವೈರ್ ಆಗಿದೆ ಸ್ನೇಹಿತರೆ. ಕೊನೆಗಂಟು ವಿಡಿಯೋ ನೋಡಿ, ಚೆನ್ನಾಗಿದೆ.